Hey everyone, you're watching News Insights.
ಈಗ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ಬೇಕು ಅಂದ್ರೆ,
ಬಾಲಭವನದ ಉದ್ದೇಶ ಮಕ್ಕಳ ಸಂಬಂಧಪಟ್ಟಿರೋದ್ರಿಂದ ಒಂದೆರಡು ಮಾತು ಹೇಳ್ತೀನಿ. ನಮ್ಮ ಜಗಜ್ಯೋತಿ ಬಸವಣ್ಣನವರು ಮಕ್ಕಳ ಮನಸ್ಸು ದೇವರ ಮನೆ ಅಂತ ಹೇಳಿದ್ದಾರೆ. ದೇವರ ಮನೆ ಅಂದರೆ ಏನು? ಭಾಳ ಶುದ್ಧವಾಗಿರ್ತದೆ, ವಿಶಾಲವಾಗಿರ್ತದೆ. ಆ ಶುದ್ಧವಾಗಿ ವಿಶಾಲವಾಗಿರೋ ಮನಸ್ಸಿಗೆ ಈ ಚಿಕ್ಕ ವಯಸ್ಸಿನಲ್ಲಿ ಬರೀ ಪಾಠಗಳನ್ನ ಹೇಳ್ಕೊಂಡು ಬರೀ ಪುಸ್ತಕದ ನಾಲೆಜ್ ಮಾತ್ರ ಕೊಟ್ಟರೆ ಸಾಕಾಗಿಲ್ಲ ಅಂತ ಸಾಕಾಗಲ್ಲ ಅಂತ ಅನ್ಸ ಅನಿಸುತ್ತೆ. ಅದಕ್ಕೆ ನೆಹರೂನವರು, ಈ ಇಂದಿರಾ ಗಾಂಧಿ ಅವರು ಅವ್ರು ಯಾವಾಗಲೂ ಒಂದ್ಸಲಿ ರಷ್ಯಾ ಭೇಟಿ ಮಾಡಿದಾಗ ಇಂದಿರಾ ಗಾಂಧಿ ಅವರು ಈ ಬಾಲಭವನ ಕಾನ್ಸೆಪ್ಟ್ನ ಅವ್ರ ಮನೆಯಲ್ಲಿ ಪ್ರಾರಂಭ ಮಾಡ್ತಾರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅವತ್ತು ಯಾವುದು ಮೊಬೈಲ್ ಇಲ್ಲ, ಸ್ಕ್ರೀನ್ ಇಲ್ದಾಗಲೇ ಈ ಒಂದು ಕಾನ್ಸೆಪ್ಟ್ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಅನಿಸಿದೆ. ಬಟ್ ಇವತ್ತು ಆವತ್ತು ಎಷ್ಟು ಅವಶ್ಯಕತೆ ಇತ್ತೋ ಇಲ್ವೋ, ಇವತ್ತಂತೂ ಈ ಕಾನ್ಸೆಪ್ಟ್ ಭಾಳ ಅವಶ್ಯಕತೆ ಇದೆ. ಹಾಗಾಗಿ ಮಕ್ಕಳಿಗೆ ಬರೀ ಪಾಠ ಪಾಠ ಅಂತ ಇಲ್ಲದೆ ಪಾಠದ ಜೊತೆಯಲ್ಲಿ ಆಟಗಳನ್ನು, ಸ್ಪರ್ಧೆಗಳನ್ನು ಅವ್ರಿಗೆ ಪರಿಚಯಿಸಿ ಅದರ ಮುಖಾಂತರ ಅವ್ರಿಗೆ ಗೆಲುವಿನ ಸಂಭ್ರಮ ಹಾಗೂ ಸೋಲಿನ ಪಾಠ ಎರಡೂ ಕೂಡ ಅರ್ಥ ಆಗೋ ರೀತಿ ಬೆಳೆಸಿದ್ರೇನೆ ಆ ಮಕ್.
ಓಕೆ, ಈಗ ನಮ್ಮ ನಾಡಗೀತೆಯನ್ನ ನಾವು
ಎಲ್ಲದಕ್ಕಿಂತ ಹೆಚ್ಚಾಗಿ ಕನ್ನಡ ಚಲನಚಿತ್ರರಂಗ ಮತ್ತು ರಂಗಭೂಮಿಯ ಅದ್ಭುತ ಕಲಾವಿದರು, ಕ್ರಿಯಾಶೀಲ ಕಲಾವಿದರು, ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂಥ ಕಲಾವಿದರು ಅರುಣ್ ಸಾಗರ್ ಅವರೇ, ಅವರ ಶ್ರೀಮತಿಯವರಂಥ ಮೀರಾ ಅವರೇ, ಪ್ರೆಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪುಟಾಣಿ ಮಕ್ಕಳೇ, ಪೋಷಕರೇ ಮತ್ತು ಪತ್ರಕರ್ತ ಬಂಧುಗಳೇ, ಬಹಳ ದಿನಗಳಾದ ಮೇಲೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೋಡುವಂಥ ಅವಕಾಶವನ್ನು ಇವತ್ತು ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತು ಬಾಲಭವನ ಸೊಸೈಟಿ ಏರ್ಪಾಟ್ ಮಾಡಿದ್ರು. ಅರುಣ್ ಸಾಗರ್ ಅವರು ಆಗಲೇ ಮಾತಾಡ್ತಾ ಹೇಳ್ತಿದ್ರು, ಮಕ್ಕಳು ಹೊರಗಡೆ ಬರಬೇಕು, ಹೊರಗಡೆ ಬರಬೇಕು ಅಂತ. ನಾನು ಆಗಲೇ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ನಮ್ಮ ಮನೆ ಮುಂದೆ ಒಂದು ಲಾರಿ ಕೆಮ್ಮಣ್ಣಿನ ರಾಶಿ ಹಾಕಿದ್ರು. ಅದ್ರ ಮೇಲೆ ಕೂತ್ಕೊಂಡು ಒಬ್ಬ ಹುಡುಗ, ತೋಟದಲ್ಲಿರುವ ಮೊಗ್ಗುಗಳಂತೆ ಈ ಮೊಗ್ಗುಗಳನ್ನು ಎಚ್ಚರಿಕೆಯಿಂದ, ಪ್ರೀತಿಯಿಂದ ಪೋಷಿಸಬೇಕು, ಆಗಷ್ಟೇ ಜವಾಬ್ದಾರಿಯುತ ನಾಗರಿಕರು ರೂಪುಗೊಳ್ತಾರೆ ಅಂತ. ಇದು ಆಟ ಆಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಾವೆಲ್ಲ ಚಿಕ್ಕಂದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ, ಜಾಸ್ತಿ ದೂರ ಏನು ಪುಸ್ತಕಗಳನ್ನ ಓದಿ ಬೆಳೆದವರು. ಆದರೆ ಇವತ್ತೆಲ್ಲ ತಂತ್ರಜ್ಞಾನ ಬೆಳೀತಾ ಬೆಳೀತಾ ಅದೆಲ್ಲ.
ಎಲ್ಲರೂ ಡ್ರಾಯಿಂಗ್ ಎಲ್ಲರೂ ಅಲ್ಲಿ ಹೋಗಿ, ಯಾಕಂದ್ರೆ ನಾವು ಮೂರ್ ಜನ ಅಂತ ಅನ್ಕೊಂಡಿದ್ವಿ, ಕಡಿಮೆ ಇದ್ರೆ ನೀವೆಲ್ಲರೂ ಭಾಗವಹಿಸಬೇಕು.
ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತೆ ನಮ್ಮ ಬಾಲ್ಭವನ ಸೊಸೈಟಿ ಇವತ್ತು ಮಕ್ಕಳಿಗಾಗಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಿದೆ. ಹಲವಾರು ಜನ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂಜಾಯ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ನೀವೆಲ್ಲರೂ ಭಾಗವಹಿಸಿ, ಓಕೆನಾ?
ನಿಜಕ್ಕೂ ಕೂಡ ಇವತ್ತು ಮಕ್ಕಳಿಗೋಸ್ಕರ ಇಂತಹ ಕಾರ್ಯಕ್ರಮಗಳು ಎಲ್ಲ ನಡಿ ಎಲ್ಲಾ ಕಡೆ ನಡೆಯುವಂತ ಅವಶ್ಯಕತೆ ಇದೆ.
ಓಕೆ, ಹೋಗೋಣ. ಓಕೆ, ಒಂದ್ಸರಿ ಎಲ್ಲ ಹಿಪ್ಪೆ ಹಿಪ್ಪೆ ಉಗೆ ಮಹಾತ್ಮಲ್ಯ
ಯಾಕೆಂತಂದ್ರೆ ಮಗ ಮಕ್ಕಳನ್ನ ನಾವು ಮನೆಗಳಲ್ಲಿ ಕಟ್ಟಿ ಹಾಕಿ ಬೆಳೆಸುವಂತ ಅಥವಾ ಮೊಬೈಲ್ ಅಥವಾ ಇಂಟರ್ನೆಟ್, ಟಿವಿ ಇದ್ರ ಮಧ್ಯೆ ಬೆಳೆಸುವಂತ ಸನ್ನಿವೇಶ ಇದೆ.
ಕೂತು ಉಗೆ ಮಹಾತ್ಮಲ್ಯ ಉಗೆ. ಓಕೆ ಮಕ್ಕಳೇ, ಹೋಗೋಣ.
ಮಕ್ಕಳನ್ನ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟಾಗ ಅವರಿಗೆ ಪ್ರಪಂಚದ ಜ್ಞಾನ ಗೊತ್ತಾಗ್ತದೆ. ಅದಕ್ಕೋಸ್ಕರ ಇವತ್ತು ಪ್ರೆಸ್ ಕ್ಲಬ್ ಮತ್ತೆ ಬಾಲ್ಭವನ ಸೊಸೈಟಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಪ್ರೆಸ್ ಕ್ಲಬ್ ಮತ್ತೆ ಬಾಲ್ಭವನ ಸೊಸೈಟಿ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಇದಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ವಿಶೇಷವಾಗಿ ನಮ್ಮ ಪ್ರೆಸ್ ಕ್ಲಬ್ ಬೆಂಗಳೂರು ವತಿಯಿಂದ ಹಾಗೆ ಬಾಲಭವನ ಸಹಯೋಗದೊಂದಿಗೆ ಮಕ್ಕಳ ಜಾತ್ರೆ ಏನು ಆಯೋಜನೆ ಮಾಡ್ತಾ ಇದ್ದಾರೆ, ಇದು ಸಮಂಜಸವಾದ ಒಂದು ಕಾರ್ಯಕ್ರಮ. ತಾರೆ ಜಮೀನ್ ಪರ್ ಏನು ನಮ್ಮ ಮಕ್ಕಳಿದ್ದಾರೆ, ಈ ಜನಸಂಖ್ಯೆ ಆಲ್ಮೋಸ್ಟ್ ಫೋರ್ಟೀನ್ ಇಯರ್ಸ್ಗಿಂತ ಕಡಿಮೆ ಇರುವಂತಹದ್ದು ಸುಮಾರು ಮೂವತ್ತು ಪರ್ಸೆಂಟ್ ಜನಸಂಖ್ಯೆ ಇದೆ. ಹದಿನೆಂಟು ವರ್ಷ ವಯಸ್ಸಿನ ಒಳಗಿರುವಂಥವರೇ ನಲ್ವತ್ತು ಪರ್ಸೆಂಟ್ ಶೇಕಡ ನಮ್ಮಲ್ಲಿದ್ದಾರೆ. ಇವರುಗಳಿಗೆ ಇವತ್ತಿನ ದಿನ ನಾವು ಅನೇಕ ಚಟುವಟಿಕೆಗಳಲ್ಲಿ ತೊಡಗಿಸ್ಬೇಕಾಗಿದೆ. ಆರೋಗ್ಯದ ಸ್ಥಿತಿಗತಿ, ಮ- ಮನಸ್ಸು ದೊಡ್ಡದ ಆಗಿ ಅವರ ಮನೋವಿಕಾಸ ಆಗಲಿಕ್ಕೆ ಒಂದು ನಾವು ಅವ್ರನ್ನ ಈ ಕಾರ್ಯಕ್ರಮದಲ್ಲಿ ತೊಡಗಿಸ್ಬೇಕಾಗಿದೆ, ಅವರ ಪ್ರತಿಭೆನ ಹೊರ ತರಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳ ಜಾತ್ರೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಬಂದು ಮಕ್ಕಳು ಎಲ್ಲ ಭಾಗವಹಿಸುತ್ತಾ ಇರೋದು ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅತ್ಯಂತ ಸಂತೋಷ ತಂದಿದೆ.
ಆ, ಈ ಒಂದು ಕಾರ್ಯಕ್ರಮ ಒಂದು ಬಹಳ ಅರ್ಥಪೂರ್ಣವಾಗಿ ಬಂದಿದೆ. ನಾರ್ಮಲಿ ಸಂಡೇಸ್ ಅಂದ್ರೆ ಟಿವಿ ಮತ್ತೆ ರೆಸ್ಟೋರೆಂಟು, ಪಿಜ್ಜಾ ಇಷ್ಟೇ ಆಗೋಗ್ತಿತ್ತು. ಈ ಒಂದು ಇದರಲ್ಲಿ ನಮ್ಮ ಬಾಲಭವನದ ಅಧ್ಯಕ್ಷರು ಮತ್ತೆ ಮ- ನಮ್ಮ ಸಿ ಎಂ ಸರ್, ಮಾಧ್ಯಮ ಸಲಹೆಗಾರರು, ಪ್ರೆಸ್ ಕ್ಲಬ್ ಪದಾಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಮಕ್ಕಳು ಇದರಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಕಾರಣಾಂತರಗಳಿಂದ ಸ್ವಲ್ಪ ಕಮ್ಮಿ ಬಂದಿದ್ದಾರೆ. ಬಟ್ ಆದ್ರೂ ಇಷ್ಟು ಮಕ್ಕಳಾದ್ರೂ ಬಂದಿದ್ದಾರೆ ಅಂತ ಒಂದು ಖುಷಿ ಪಡ್ತೇವೆ. ಇದೇ ರೀತಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ. ಮತ್ತೆ ಹೆಚ್ಚು ಮಕ್ಕಳನ್ನ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಮತ್ತೆ ಇನ್ನೂ ಹೆಚ್ಚು ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಅವ್ರು ತೊಡಗಿಸ್ಕೊಳ್ಳಿಕ್ಕೆ ನಾವು ಈ ಒಂದು ಬಾಲ್ ಭವನ ಮತ್ತು ಪ್ರೆಸ್ ಕ್ಲಬ್ ಮೂಲಕ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳಿ ನಾನು.
ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ಖುಷಿಯಾದಂಥ ದಿನ. ಯಾಕೆಂದ್ರೆ ನನಗೆ ಪ್ರೆಸ್ ಕ್ಲಬ್ ಹಾಗೂ ಜವಾಹರ್ ಬಾಲಭವನ ಸಹಯೋಗದೊಂದಿಗೆ ನಡೀತಾ ಇರತಕ್ಕಂತಹ ಈ ಮಕ್ಕಳ ಜಾತ್ರೆ ಅನ್ನುವ ಕಾರ್ಯಕ್ರಮದ ನಿರ್ವಹಣೆಗೆ ಜೊತೆಗೆ ಮಕ್ಕಳ ಜೊತೆ ಇರಲಿಕ್ಕೆ ಅವಕಾಶ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ನಾವೆಲ್ಲರೂ ನಿಜವಾಗ್ಲೂ ಮುಂದಿನ ಆ, ಏನು ಜನ್ ಜನ್ ಸಾರಿ ಮುಂದಿನ ಒಂದು ಯುವ ಪೀಳಿಗೆ ಏನಿದೆ, ಅದೇನಾದ್ರು ತುಂಬಾ ಚೆನ್ನಾಗಿ ಆಗಬೇಕು ಅಂದ್ರೆ ಮಕ್ಕಳು ಬಹಳ ಇಂಪಾರ್ಟೆಂಟ್. ಆ ಮಕ್ಕಳೊಂದಿಗಿನ ಬದುಕು ಬಹಳ ಇಂಪಾರ್ಟೆಂಟ್. ಆಮೇಲೆ ಮಕ್ಕಳ ಬದುಕು ಇಂಪಾರ್ಟೆಂಟ್. ಹಾಗಾಗಿ ಅಂಥ ಒಂದು ಯೋಜನೆಯನ್ನ ನಮ್ಮ ಶಿವಕುಮಾರ್ ಅವರು ಜೊತೆಗೆ ನಮ್ಮ ಇಡೀ ಪ್ರೆಸ್ ಕ್ಲಬ್ನ ಎಲ್ಲ ಮೆಂಬರ್ಸ್ಗಳು ಎಲ್ಲರೂ ಸೇರಿ ಈ ಥರದೊಂದು ಕಾರ್ಯಕ್ರಮ ಮಕ್ಕಳಿಗಾಗಿ ಆಗಬೇಕು, ಪ್ರೆಸ್ ಕ್ಲಬ್ನ ಇರುವಂಥ ಸದಸ್ಯರ ಮಕ್ಕಳಿಗೆ ಒಂದು ಒಳ್ಳೆಯ ಆ, ಕಾರ್ಯಕ್ರಮ ಆಗಬೇಕು ಅಂತ. ಇಲ್ಲಿ ಸ್ಪರ್ಧೆ ಅನ್ನೋದು ಒಂದು ಊ, ಮಿ- ಒಂದ್- ಒಂದು ಸಣ್ಣ ವಿಷಯ ಅಷ್ಟೇ. ಆದ್ರೆ ಎಲ್ಲರೂ ತಂದೆ ತಾಯಿಗಳಿರ್ಬೋದು, ಎಲ್ಲರೂ ಸೇರಿ ಒಟ್ಟಿಗಿದ್ದು ಒಂದು ಎಂಟು ಗಂಟೆ ಕಾಲ ಇಲ್ಲಿದ್ದು ಅವರು ಎಂಜಾಯ್ ಮಾಡ್ತಾ ಮಕ್ಕಳು ಆ, ನಿಮಗೆ ಡ್ರಾಯಿಂಗ್ ಇರ್ಬೋದು, ಮ್ಯೂಸಿಕ್ ಇರ್ಬೋದು ಅಥವಾ ಆಟೋಟಗಳಿರ್ಬೋದು, ಅದೆಲ್ಲದರ ಜೊತೆ ಇದ್ದು ಎಂಜಾಯ್ ಮಾಡ್ಕೊಂಡು ಹೋಗೋದಕ್ಕೊಂದು ಒಳ್ಳೆಯ ಅವಕಾಶವನ್ನು ನೀಡಿದ್ದಾರೆ. ನಿಜವಾಗ್ಲೂ ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳಬೇಕು. ಅದು ಏನಿದ್ರು ಮತ್ತೆ ನಮ್ಮ ಶಿವಕುಮಾರ್ ಅವರು ಅದರ ಬಗ್ಗೆ ಮಾತಾಡ್ತಾರೆ.
ನಮಸ್ಕಾರ.
ನಮ್ಮ ಪ್ರೆಸ್‌ಕ್ಲಬ್ ಆಫ್ ಬೆಂಗಳೂರು ಮತ್ತು ನಮ್ಮ ಅಧ್ಯಕ್ಷ ಆರ್ ಶ್ರೀಧರ್ ಮತ್ತು ನಮ್ಮ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಪ್ರತಿ ಸರಿ ಪ್ರೆಸ್ ಕ್ಲಬ್ನ ಸದಸ್ಯರಿಗೆ ಕಾರ್ಯಕ್ರಮ ಮಾಡ್ತೀವಿ, ಆದ್ರೆ ಅವ್ರ ಮಕ್ಕಳಿಗೆ ಒಂದು ವಿಶೇಷ ಕಾರ್ಯಕ್ರಮ ಯಾಕೆ ಮಾಡಬಾರ್ದು ಅಂತ ನಾವೆಲ್ಲ ಯೋಚನೆ ಮಾಡಿದಾಗ, ಪ್ರೆಸ್ ಕ್ಲಬ್ನ ಎಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಮಕ್ಕಳಿಗೋಸ್ಕರ ಒಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ಅವ್ರಿಗೆ ಚಿತ್ರಕಲೆ ಮತ್ತೆ ಆಟೋಟ, ಒಂದಷ್ಟು ಹಾಡು ಆಡ್ಸೋದು, ಈ ತರ ಒಂದು ವಿಶೇಷ ಕಾರ್ಯಕ್ರಮ ಮಾಡಿ ಅವ್ರನ್ನೆಲ್ಲ ಒಂದ್ ಕಡೆ ಕಲೆ ಹಾಕ್ಬೇಕು, ಆ ಮೂಲಕ ಪತ್ರಕರ್ತರ ಕುಟುಂಬಗಳು ಒಂದಾಗಿ ಬರ್ಬೇಕು, ಒಂದ್ ಕಡೆ ಸೇರ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಇವತ್ತು ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು ಕೆ ವಿ ಪ್ರಭಾಕರ್ ಅವರು ಮತ್ತೆ ನಮ್ಮ ಬಾಲಭವನದ ಸಹಯೋಗ ನೀಡಿರುವಂತ ನಮ್ಮ ನಾಯ್ಡು ಅವರು, ವಿಶ್ವಲ್ ಸರ್ ಅವರು, ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಅರುಣ್ ಸಾಗರ್ ಅವರು, ಅಪ್ರತಿಮ ಕಲಾವಿದ ಅವರು, ಚಿತ್ರ ಸಾಹಿತಿ ಅವರು, ಮತ್ತೆ ಕಲಾ ನಿರ್ದೇಶಕರು, ಮತ್ತೆ ಕ- ರಂಗಭೂಮಿಯಿಂದ ಬಂದವರು. ಹಾಗಾಗಿ ಅವರು ಆ, ಅಪ್ರತಿಮ ಕಲಾವಿದರು ಅವರು. ಅವರ ಜೊತೆಗೆ ಅವರು ಈ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತ ಮುಂದೆ ಬಂದಾಗ ಅವರ ಸಹಯೋಗದಲ್ಲಿ ನಾವು ಕಾರ್ಯಕ್ರಮ ಮಾಡಿ ಇವತ್ತು ಅದ್ಭುತ ಪ್ರತಿಕ್ರಿಯೆಯನ್ನ ಕಂಡಿದ್ದೀವಿ. ತುಂಬಾ ಚೆನ್ನಾಗಿ ನಡೆದಿದೆ ಇವತ್ತು ಕಾರ್ಯಕ್ರಮ. ಈ ಕಾರ್ಯಕ್ರಮದ.